ಅಮೆರಿಕದಲ್ಲಿ ಬಂಧನ ವಾರಂಟ್ ಹೊರಟಿರುವ ಬಳಿಕ ಅದಾನಿಗೆ ಒಂದೊಂದೇ ಹೊಸ ಸಂಕಷ್ಟಗಳು ಶುರುವಾಗ್ತಿವೆ. ಇನ್ನು 3 ದೇಶಗಳಲ್ಲಿ ಅದಾನಿಗೆ ಈಗ ಭಾರಿ ಸಮಸ್ಯೆ ಎದುರಾಗಿದೆ. 2,000 ಕೋಟಿಗೂ ಹೆಚ್ಚು ಲಂಚ ನೀಡಿದ ಆರೋಪದ ಮೇಲೆ ಅಮೆರಿಕ ನ್ಯಾಯಾಲಯ ಗೌತಮ್ ಅದಾನಿ ವಿರುದ್ಧ ಬಂಧನದ ವಾರಂಟ್ ಹೊರಡಿಸಿದೆ. ಇದಾದ ಬಳಿಕ ಅದಾನಿ ಗ್ರೂಪ್ಗೆ ಒಂದರ ಬೆನ್ನಿಗೆ ಒಂದು ಸಂಕಷ್ಟ ಎದುರಾಗ್ತಾ ಇದೆ. ಈಗಂತೂ ಅದಾನಿ ಸಮೂಹಕ್ಕೆ ಹೊಡೆತ ಕೊಡುವ 3 ವಿಚಾರಗಳ ಬಗ್ಗೆ ವರದಿ ಬಂದಿದೆ. ಮೊದಲನೇದಾಗಿ, ಬಾಂಗ್ಲಾದೇಶ ಅದಾನಿ ಜೊತೆಗಿನ ವಿದ್ಯುತ್ ಖರೀದಿ ಒಪ್ಪಂದವನ್ನ ರದ್ದುಗೊಳಿಸುವ ಸಾಧ್ಯತೆ ಕಾಣಿಸ್ತಾ ಇದೆ. ಶೇಖ್ ಹಸೀನಾ ಅವಧಿಯಲ್ಲಿನ ಅದಾನಿ ಜೊತೆಗಿನ ಒಪ್ಪಂದದ ಬಗ್ಗೆ ತನಿಖೆ ನಡೆಸೋಕೆ ಅಂತಾರಾಷ್ಟ್ರೀಯ ತನಿಖಾ ಏಜೆನ್ಸಿ ನೇಮಿಸೋಕೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರ ನಿರ್ಧರಿಸಿದೆ. ಒಪ್ಪಂದ ಪರಿಶೀಲನೆಗೆ ಬಾಂಗ್ಲಾದೇಶ ಸರ್ಕಾರ ರಚಿಸಿದ್ದ ಸಮಿತಿ ತನಿಖಾ ಏಜೆನ್ಸಿಯ ನೆರವು ಪಡೆಯೋಕೆ ಶಿಫಾರಸು ಮಾಡಿದೆ. ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಅವರ 2009ರಿಂದ 2024ರ ಅವಧಿಯಲ್ಲಿನ ವಿದ್ಯುತ್ ಉತ್ಪಾದನೆ ಕುರಿತ ಒಪ್ಪಂದಗಳನ್ನು ಪರಿಶೀಲಿಸೋಕೆ ಕಾನೂನು ಮತ್ತು ತನಿಖಾ ಏಜೆನ್ಸಿಯನ್ನು ನೇಮಿಸುವಂತೆ ವಿದ್ಯುತ್, ಇಂಧನ ಮತ್ತು ಖನಿಜ ಸಂಪನ್ಮೂಲಗಳ ಸಚಿವಾಲಯದ ರಾಷ್ಟ್ರೀಯ ಪರಿಶೀಲನಾ ಸಮಿತಿ ತಿಳಿಸಿದೆ. ಜಾರ್ಖಂಡ್ನ ಗೊಡ್ಡಾದಲ್ಲಿರುವ ಅದಾನಿ ಪವರ್ ಲಿಮಿಟೆಡ್ನ ಅಂಗಸಂಸ್ಥೆ ಅದಾನಿ ಬಿಐಎಫ್ಪಿಸಿಎಲ್ನ 1234.4 ಮೆಗಾವ್ಯಾಟ್ ಸಾಮರ್ಥ್ಯದ ಕಲ್ಲಿದ್ದಲು ಆಧಾರಿತ ಸ್ಥಾವರದಿಂದ ಪೂರೈಕೆಯಾಗುವ ವಿದ್ಯುತ್ ಕುರಿತಂತೆ ಈ ತನಿಖೆಯನ್ನ ಬಾಂಗ್ಲಾದೇಶ ನಡೆಸಲಿದೆ. ಅದಾನಿ ಜೊತೆಗಿನ ವಿದ್ಯುತ್ ಡೀಲ್ಗಳ ತನಿಖೆಗೆ ಬಾಂಗ್ಲಾದೇಶ ಹೈಕೋರ್ಟ್ ಆದೇಶಿಸಿದೆ. ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಅಧಿಕಾರಾವಧಿ ವೇಳೆ ಅದಾನಿ ಜೊತೆ 7 ಒಪ್ಪಂದವನ್ನ ಮಾಡಿಕೊಳ್ಳಲಾಗಿತ್ತು. ವಿದ್ಯುತ್ ಕಲ್ಲಿದ್ದಲು ವಲಯಕ್ಕೆ ಸಂಬಂಧಿಸಿದ ಒಪ್ಪಂದಗಳು ಅವಾಗಿವೆ. ಒಪ್ಪಂದ ಮಾಡಿಕೊಳ್ಳುವಲ್ಲಿ ವ್ಯಾಪಕ ನಿಯಮ ಉಲ್ಲಂಘನೆ ನಡೆದಂತಿದೆ ಅಂತ ರಾಷ್ಟ್ರೀಯ ವಿದ್ಯುತ್ ಹಾಗೂ ಖನಿಜ ಸಂಪನ್ಮೂಲ ಪರಿಶೀಲನಾ ಸಮಿತಿ ಹೇಳಿದೆ. ಹೀಗಾಗಿ ಈ ಬಗ್ಗೆ ಉನ್ನತ ಮಟ್ಟದ ತನಿಖಾ ಸಂಸ್ಥೆಯಿಂದ ತನಿಖೆ ನಡಿಬೇಕು ಅಂತ ಶಿಫಾರಸು ಮಾಡಿದೆ. ಇತ್ತೀಚೆಗೆ ಬಾಂಗ್ಲಾದೇಶ ತನಗೆ ವಿದ್ಯುತ್ ಬಾಕಿ ನೀಡಿಲ್ಲ ಅಂತ ಆರೋಪಿಸಿದ್ದ ಅದಾನಿ ಸಮೂಹ ವಿದ್ಯುತ್ ಪೂರೈಕೆ ನಿಲ್ಲಿಸುವ ಬೆದರಿಕೆ ಹಾಕಿತ್ತು. ಜಾರ್ಖಂಡ್ನಿಂದ ಅದು ಬಾಂಗ್ಲಾದೇಶಕ್ಕೆ ವಿದ್ಯುತ್ ಪೂರೈಸುತ್ತೆ. ಗೊಡ್ಡಾ ಕಲ್ಲಿದ್ದಲು ಸ್ಥಾವರಕ್ಕೆ ಅಡಿಗಲ್ಲು ಬಿದ್ದಿದ್ದು 2015ರಲ್ಲಿ ಮೋದಿಯ ಮೊದಲ ಬಾಂಗ್ಲಾದೇಶ ಭೇಟಿ ಸಂದರ್ಭದಲ್ಲಿ. ಎಲ್ಲಾ ಶುರುವಾಗಿದ್ದು ಭಾರತದ ಸರ್ಕಾರಿ ಸ್ವಾಮ್ಯದ ಮತ್ತು ಖಾಸಗಿ ಕಂಪನಿಗಳ ಮೂಲಕ ಬಾಂಗ್ಲಾದೇಶಕ್ಕೆ ವಿದ್ಯುತ್ ಮಾರಾಟ ಮಾಡುವ 37,230 ಕೋಟಿ ರೂಪಾಯಿಗಳ ಒಪ್ಪಂದಕ್ಕೆ ನರೇಂದ್ರ ಮೋದಿ ಸಹಿ ಹಾಕೋದ್ರೊಂದಿಗೆ. ಮೋದಿ ಬಾಂಗ್ಲಾದೇಶ ಪ್ರವಾಸದ ನಂತರ ಆ ದೇಶದ ವಿದ್ಯುತ್ ಪ್ರಾಧಿಕಾರ ಅದಾನಿಯೊಂದಿಗೆ 1600 ಮೆಗಾವ್ಯಾಟ್ ಕಲ್ಲಿದ್ದಲು ವಿದ್ಯುತ್ ಸ್ಥಾವರ ನಿರ್ಮಿಸೋಕೆ 14,064 ಕೋಟಿ ರೂಪಾಯಿಗಳ ಒಪ್ಪಂದ ಮಾಡಿಕೊಳ್ತು. ಆ ಸ್ಥಾವರವೇ ಜಾರ್ಖಂಡ್ನ ಗೊಡ್ಡಾ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಗಡಿಯಿಂದ 60 ಮೈಲುಗಳಷ್ಟು ದೂರದಲ್ಲಿ ಎದ್ದು ನಿಂತಿರೋದು. 25 ವರ್ಷಗಳ ಗೊಡ್ಡಾ ಒಪ್ಪಂದ ಬಾಂಗ್ಲಾದೇಶಕ್ಕೆ ಅಷ್ಟೇನೂ ಅನುಕೂಲಕರವಾಗಿಲ್ಲ. ಸ್ಥಾವರ ಯಾವುದೇ ವಿದ್ಯುತ್ ಉತ್ಪಾದಿಸ್ತಿದೆಯೋ ಅನ್ನೋದನ್ನು ಲೆಕ್ಕಿಸದೆ ಬಾಂಗ್ಲಾದೇಶ ಅದಾನಿಗೆ ವರ್ಷಕ್ಕೆ ಸುಮಾರು 3,723 ಕೋಟಿ ರೂಪಾಯಿ ಮೊತ್ತದ ಸಾಮರ್ಥ್ಯ ಮತ್ತು ನಿರ್ವಹಣೆ ಶುಲ್ಕವನ್ನ ಪಾವತಿ ಮಾಡಬೇಕು. ಬಾಂಗ್ಲಾದೇಶಕ್ಕೆ ಈ ಸ್ಥಾವರದ ಅಗತ್ಯ ಇಲ್ಲದೆ ಇರಬಹುದು ಅನ್ನೋ ವಿಚಾರನೂ ಆಗ ಚರ್ಚೆಯಲ್ಲಿತ್ತು. ಗೊಡ್ಡಾ ಒಪ್ಪಂದದ ಪ್ರಕಾರ ಬಾಂಗ್ಲಾದೇಶ ಮಾರುಕಟ್ಟೆ ಬೆಲೆಯನ್ನ ಪಾವತಿ ಮಾಡಬೇಕಿದೆ. ಕೈಗಾರಿಕಾ ವಿಶ್ಲೇಷಕರು ಹೇಳಿದ ಪ್ರಕಾರ ಕಲ್ಲಿದ್ದಲು ಬಹುಶಃ ಅದಾನಿ ಹಡಗುಗಳಲ್ಲಿ ಪೂರ್ವ ಭಾರತದ ಅದಾನಿ ಒಡೆತನದ ಬಂದರಿಗೆ ಬಂದು ನಂತರ ಸ್ಥಾವರವನ್ನ ತಲುಪತ್ತೆ. ಉತ್ಪಾದಿಸಿದ ವಿದ್ಯುತ್ತನ್ನ ಅದಾನಿ ನಿರ್ಮಿಸಿದ ಹೈ ವೋಲ್ಟೇಜ್ ಲೈನ್ ಮೂಲಕ ಗಡಿ ದೇಶಕ್ಕೆ ಕಳಿಸಲಾಗುತ್ತೆ. ಒಪ್ಪಂದದ ಅಡಿಯಲ್ಲಿ ಹಡಗು ಮತ್ತು ಪ್ರಸರಣ ವೆಚ್ಚವನ್ನ ಬಾಂಗ್ಲಾದೇಶವೇ ಪಾವತಿ ಮಾಡಬೇಕು. ಇಂಧನ ವಿಶ್ಲೇಷಕರ ಪ್ರಕಾರ ಬಾಂಗ್ಲಾದೇಶ ಅದಾನಿ ವಿದ್ಯುತ್ತನ್ನ ದೇಶದಲ್ಲಿನ ವಿದ್ಯುತ್ಗಿಂತ 5 ಪಟ್ಟು ಹೆಚ್ಚು ಬೆಲೆಗೆ ಖರೀದಿ ಮಾಡುತ್ತೆ. ಬಾಂಗ್ಲಾದೇಶದ ಕಪ್ಟೈ ಸೌರ ಸ್ಥಾವರಕ್ಕೆ ಹೋಲಿಸಿದ್ರೆ ಅದಾನಿ ಪೂರೈಸುವ ವಿದ್ಯುತ್ 5 ಪಟ್ಟು ದುಬಾರಿ. ಈ ಗೊಡ್ಡಾ ಪವರ್ ಪ್ಲಾಂಟ್ಗಾಗಿ ಮೋದಿ ಸರ್ಕಾರ ಉಲ್ಲಂಘಿಸಿರುವ ನಿಯಮಗಳು, ಕಾನೂನುಗಳದ್ದೇ ದೊಡ್ಡ ಸ್ಟೋರಿ. ಅದಾನಿಗಾಗಿ ಮೋದಿ ಸರ್ಕಾರ ಹಿರಿಯ ಅಧಿಕಾರಿಗಳನ್ನೇ ವರ್ಗಾವಣೆ ಮಾಡಿತ್ತು, ಸ್ಥಳೀಯ ಶಾಸಕರನ್ನೇ ಬಂಧಿಸಿತ್ತು, ನಿಯಮಗಳನ್ನ ಬದಲಾಯಿಸಿ ಅದಾನಿಗೆ ಭಾರಿ ಲಾಭ ಮಾಡಿಕೊಟ್ಟಿತ್ತು ಅಂತ ವಾಷಿಂಗ್ಟನ್ ಪೋಸ್ಟ್ ವರದಿ ಮಾಡಿತ್ತು. ಇನ್ನು ಶ್ರೀಲಂಕಾದಲ್ಲೂ ಕೂಡ ಅದಾನಿ ಯೋಜನೆಗಳಿಗೆ ಹೊಡೆತ ಬೀಳುವ ಸಂಭವ ಹೆಚ್ಚಿದೆ. ಪವನ ವಿದ್ಯುತ್ ಯೋಜನೆಗಾಗಿ ಅದಾನಿ ಗ್ರೂಪ್ಗೆ ಹಿಂದಿನ ಸರ್ಕಾರ ನೀಡಿದ್ದ ಅನುಮೋದನೆಯನ್ನ ಪರಿಶೀಲನೆ ನಡೆಸೋದಾಗಿ ಕುಮಾರ ದಿಸ್ಸನಾಯಕೆ ನೇತೃತ್ವದ ಹೊಸ ಸರ್ಕಾರ ಹೇಳಿದೆ. ಯೋಜನೆ ಬಗ್ಗೆ ಚರ್ಚಿಸೋಕೆ ಕ್ಯಾಬಿನೆಟ್ ಮುಂದೆ ಇಡಲಾಗತ್ತೆ ಅನ್ನೋ ವಿಚಾರ ವರದಿಯಾಗಿದೆ. ಉತ್ತರ ಶ್ರೀಲಂಕಾದ ಮನ್ನಾರ್ ಮತ್ತು ಪೂನೆರಿನ್ನಲ್ಲಿ ಪವನ ವಿದ್ಯುತ್ ಯೋಜನೆಯಲ್ಲಿ ಅದಾನಿ ಗ್ರೀನ್ ಎನರ್ಜಿ $442 ಮಿಲಿಯನ್ ಹೂಡಿಕೆ ಮಾಡ್ತಿದೆ. 2022ರಲ್ಲಿ ಹಿಂದಿನ ಗೋಟಬಾಯ ರಾಜಪಕ್ಸೆ ಸರ್ಕಾರ ಈ ಯೋಜನೆ ಬಗ್ಗೆ ನಿರ್ಧಾರ ಮಾಡಿದಾಗಿನಿಂದಲೂ ಅದು ವಿವಾದಾತ್ಮಕವಾಗಿಯೇ ಉಳಿದಿದೆ. ಇದರಿಂದ ನಷ್ಟವಾಗಲಿದೆ ಅನ್ನೋ ವಾದನೂ ಶ್ರೀಲಂಕಾದಲ್ಲಿ ಮುನ್ನೆಲೆಗೆ ಬಂದಿತ್ತು. ಚುನಾವಣೆ ಫಲಿತಾಂಶಕ್ಕೂ ಮುನ್ನ ಕುಮಾರ ದಿಸನಾಯಕೆ ತಾವು ಅಧಿಕಾರಕ್ಕೆ ಬಂದ್ರೆ ಈ ಯೋಜನೆಯನ್ನ ರದ್ದು ಮಾಡುವುದಾಗಿ ಹೇಳಿದ್ರು. ಇನ್ನು French company Total Energy Adani ಸಮೂಹದ ವಿಚಾರವಾಗಿ ತೆಗೆದುಕೊಂಡ ನಿರ್ಧಾರ ಕೂಡ ಮತ್ತೊಂದು ಹೊಡೆತವಾಗಿದೆ. ಅದಾನಿ ಸಮೂಹದ ಕಂಪನಿಯಲ್ಲಿ ಹೊಸ ಹೂಡಿಕೆ ತಡೆ ಹಿಡಿದಿರುವುದಾಗಿ ಫ್ರಾನ್ಸ್ ಇಂಧನ ಕ್ಷೇತ್ರದ ದೈತ್ಯ ಕಂಪನಿ ಟೋಟಲ್ ಎನರ್ಜೀಸ್ ಹೇಳಿದೆ. ಟೋಟಲ್ ಎನರ್ಜೀಸ್ ಕಂಪನಿ ಅದಾನಿ ಸಮೂಹದ ಅತಿದೊಡ್ಡ ವಿದೇಶಿ ಹೂಡಿಕೆದಾರ ಕಂಪನಿ. ಅದಾನಿ ಗ್ರೀನ್ ಎನರ್ಜೀಸ್ ಮತ್ತು ಅದಾನಿ ಟೋಟಲ್ ಗ್ಯಾಸ್ ಏಜೆನ್ಸೀಸ್ ಲಿಮಿಟೆಡ್ನಲ್ಲಿ ಅದು ಭಾರಿ ಮೊತ್ತದ ಹೂಡಿಕೆ ಮಾಡಿದೆ. ಅದಾನಿ ಸಮೂಹದ ವಿರುದ್ಧ ಕೇಳಿ ಬಂದಿರುವ ಆರೋಪಗಳು ಮತ್ತದರ ಪರಿಣಾಮಗಳು ಸ್ಪಷ್ಟ ಆಗೋವರೆಗೂ ಅದಾನಿ ಸಮೂಹದಲ್ಲಿ ಯಾವುದೇ ಹೊಸ ಹೂಡಿಕೆ ಮಾಡುವುದಿಲ್ಲ ಅಂತ ಅದು ಹೇಳಿದೆ. ಈಗಾಗಲೇ ಅಮೆರಿಕ ನ್ಯಾಯಾಲಯದಿಂದ ಬಂಧನದ ವಾರೆಂಟ್ ವಿಚಾರ ಪ್ರಕಟವಾಗ್ತಾ ಇದ್ದಂತೆ ಅದಾನಿ ಸಮೂಹದೊಂದಿಗೆ ಮಾಡಿಕೊಳ್ಳಲಾಗಿದ್ದ ಏರ್ಪೋರ್ಟ್ ಆಧುನೀಕರಣ ಒಪ್ಪಂದವನ್ನ ಕೀನ್ಯಾ ಸರ್ಕಾರ ರದ್ದುಪಡಿಸಿ ಅದಾನಿಗೆ ಶಾಕ್ ಕೊಟ್ಟಿತ್ತು. ಅದರ ಬೆನ್ನಲ್ಲೇ ಈ ಹೊಸ ಬೆಳವಣಿಗೆಗಳು ನಡೆದಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.